ಜಕರಿಯನು ಬರೆದ ಪ್ರವಾದನೆ ಪುಸ್ತಕ ಎರಡನೇ ಅಧ್ಯಾಯ ಎಂಟನೇ ವಚನ. ನಿಮ್ಮನ್ನು ತಾಕುವವನು ಯೆಹೋವನ ಕಣ್ಣುಗುಡ್ಡನ್ನು ತಾಕುವವನಾಗಿದ್ದಾನೆ. ಕರ್ತನಲ್ಲಿರುವ ಪ್ರೀತಿಯ ದೇವಜನರೇ, ದೇವರಾಗಿರುವಂಥ ಯೇಸು ಕರ್ತನು ಈ ಮುಂಜಾನೆ ವೇಳೆಯಲ್ಲಿ ನಿಮ್ಮ ಜೊತೆಯಲ್ಲಿ ಮಾತನಾಡುವವರಾಗಿ ಇದ್ದಾರೆ. ಕರ್ತನಾದಂಥ ದೇವರು ಅನುದಿನವೂ ಸಹ ನಿಮ್ಮನ್ನು ಮಾತನಾಡಿ ಬಲಪಡಿಸುತ್ತಲೂ ನಿಮ್ಮನ್ನು ಆದರಿಸುತ್ತಲೂ ಸಹ ಅವರ ಉದ್ದೇಶಕ್ಕನುಸಾರವಾಗಿ ನಿಮ್ಮನ್ನು ನಡೆಸಲಿಕ್ಕೆ ಶಕ್ತರಾಗಿದ್ದಾರೆ. ಹೌದು, ನೀವು ದೇವರ ಉದ್ದೇಶವನ್ನು ನೆರವೇರಿಸಲಿಕ್ಕಾಗಿ ಆರಿಸಿ ತೆಗೆದುಕೊಂಡಂಥವರು. ಕೆಲವೊಂದು ಸಮಯಗಳಲ್ಲಿ ನಿಮ್ಮ ಪರಿಸ್ಥಿತಿಗಳೇ ಇಷ್ಟೊಂದು ಬಲವಾದಂಥ ವೇದನೆಯನ್ನು ಕೊಡುತ್ತಾ ಇದೆ. ನಾನು ಕೊರತೆಯಲ್ಲಿದ್ದೇನೆ, ಸಾಲದಲ್ಲಿದ್ದೇನೆ, ದುಃಖದಲ್ಲಿದ್ದೇನೆ, ನನ್ನನ್ನು ಪ್ರೀತಿಸುವಂಥವರಿಲ್ಲ, ನನ್ನನ್ನು ದ್ವೇಷಿಸುವಂಥವರೇ ಅಗಾಧವಾಗಿದ್ದಾರೆ ಎಂಬುದಾಗಿ ಹೇಳಿ ನೀವು ನೆನೆಸಲ್ಪಡ್ತೀರಾ? ಆದರೆ ನಿಮ್ಮನ್ನು ಬಹಳವಾಗಿ ಪ್ರೀತಿಸುವಂಥವರು ಯೇಸು ಕರ್ತನಾಗಿ ಇದ್ದಾರೆ. ಮಾತ್ರವಲ್ಲದೆ ನಿಮ್ಮ ಪರಿಸ್ಥಿತಿಗಳೆಲ್ಲವನ್ನು ಸಹ ಆತನು ಮಾರ್ಪಡಿಸಲಿಕ್ಕೆ ಶಕ್ತನು. ಆದರೆ ನೀವು ದೇವರನ್ನು ದೃಷ್ಟಿಸ್ರಿ. ನೀವು ದೇವರನ್ನು ದೃಷ್ಟಿಸುವಾಗ ಕರ್ತನು ನಿಮ್ಮನ್ನು ದೃಷ್ಟಿಸುವವರಾಗಿ ಇದ್ದಾರೆ. ಆಗ ನೀವು ದೇವರನ್ನು ದೃಷ್ಟಿಸಿದಂಥ ಕಾರಣ, ಕರ್ತನು ನಿಮ್ಮನ್ನು ನೋಡಿದಂಥ ಕಾರಣ, ನಿಮ್ಮನ್ನು ಬಾಧಿಸುವಂಥವರಿಗೆ ತಕ್ಕದನ್ನು ಅವರು ಮಾಡುವವರಾಗಿ ಇದ್ದಾರೆ. ಹೌದು, ನಿಮ್ಮನ್ನು ಈಗಲೂ ಅನೇಕರು ಬಾಧಿಸ್ತಾ ಇದ್ದಾರಲ್ವಾ? ನಿಮ್ಮ ಜೀವಿತವನ್ನು ಹೇಗಾದರೂ ಮಾಡಿ ತೊಂದರೆ ಪಡಿಸಲಿಕ್ಕೂ, ನಿಮ್ಮ ಕುಟುಂಬವನ್ನು ಒಡೆದು ಹಾಕಲಿಕ್ಕೂ ಮಾತ್ರವಲ್ಲದೆ ಈ ಪ್ರಯತ್ನಗಳನ್ನು ಅನೇಕರು ಮಾಡಿದ್ದಾರೆ. ಇದರಲ್ಲಿ ನೀವು ನೋಡುವ ಪ್ರಕಾರವಾಗಿ ಅವರು ಸಫಲತೆಯನ್ನು ಕಾಣ್ತಾ ಇದ್ದಾರೆ. ಆದರೆ ನೀವು ದೇವರ ಕಡೆಗೆ ತಿರುಗಿಕೊಳ್ಳ್ರಿ. ದೇವರನ್ನು ನೀವು ಆತುಕೊಳ್ಳುವಾಗ ನಿಶ್ಚಯವಾಗಿ ನಿಮ್ಮ ಕುಟುಂಬವನ್ನು ಯಾರು ಬಾಧಿಸಲಿಕ್ಕೆ ಸಾಧ್ಯವಿಲ್ಲ, ಬೇರೆ ಮಾಡಲಿಕ್ಕೂ ಸಾಧ್ಯವಿಲ್ಲ. ಯಾಕಂದರೆ ಇದು ನಿಮಗೆ ವೇದನೆಯನ್ನು ಕೊಡ್ತಾ ಇದೆಯಲ್ವಾ? ನನ್ನ ಹೆಂಡತಿಯನ್ನು, ನನ್ನ ಮಕ್ಕಳನ್ನು ನನ್ನಿಂದ ದೂರ ಮಾಡುವವರಾಗಿದ್ದಾರೆ, ನನ್ನ ನಾನು ನಂಬಿದಂಥವರನ್ನ ನನ್ನಿಂದ ದೂರ ಮಾಡ್ತಾ ಇದ್ದಾರೆ ಎಂಬುದಾಗಿ ಹೇಳಿ ನೀವು ಬಹಳವಾಗಿ ವೇದನೆ ಪಡ್ತಾ ಇದ್ದೀರಲ್ವಾ? ನಿಮ್ಮಷ್ಟಕ್ಕೆ ನೀವೇ ವೇದನೆ ಪಟ್ಟು ಏನನ್ನಾದರೂ ಹೊಂದಿಕೊಂಡಿದ್ದೀರಾ? ನಿಮ್ಮ ವೇದನೆಗಳನ್ನು, ನಿಮ್ಮ ಕಣ್ಣೀರುಗಳನ್ನು ಕರ್ತನ ಮುಂದೆ ತನ್ರಿ. ಕರ್ತನು ನಿಮಗೆ ಪ್ರತಿಫಲವನ್ನು ಕೊಡುವವರಾಗಿ ಇದ್ದಾರೆ. ನಿಮ್ಮನ್ನು ಬಾಧಿಸುವಂಥವರು ದೇವರ ಕಣ್ಣುಗುಡ್ಡಿಗೆ ಕೈ ಹಾಕಲ್ಪಡುವಂಥವರಾಗಿದ್ದಾರೆ. ನಿಮ್ಮನ್ನು ದೇವರು ಇಷ್ಟೊಂದು ಬಲವಾಗಿ ಪ್ರೀತಿಸುವಾಗ ನೀವು ಯಾಕೆ ದೇವರನ್ನು ಆಶ್ರಯಿಸಿಕೊಳ್ಳದಂತೆ ಇದ್ದೀರಾ? ದೇವರ ಕಡೆಗೆ ತಿರುಗಿಕೊಳ್ಳ್ರಿ, ದೇವರ ಮೊರೆ ಇಡ್ರಿ. ನಿಮ್ಮ ಕುಟುಂಬವನ್ನು, ನಿಮ್ಮ ಹೆಂಡತಿ, ನಿಮ್ಮ ಮಕ್ಕಳು, ನಿಮ್ಮ ಗಂಡನನ್ನು ನಿಶ್ಚಯವಾಗಿ ಕರ್ತನ ಕರಗಳಿಗೆ ಈಗಲೇ ಒಪ್ಪಿಸಿಕೊಡ್ರಿ. ದೇವರಾಗಿರುವಂಥ ಕರ್ತನು ಮಾಡುವಂಥದ್ದನ್ನು ನೀವು ಕಣ್ಣಾರೆ ಕಾಣುವವರಾಗಿದ್ದೀರಿ. ಪ್ರಾರ್ಥನೆ ಮಾಡೋಣ. ಸರ್ವಶಕ್ತನಾದ ದೇವರೇ, ನಿಮ್ಮ ನುಡಿಗನುಸಾರವಾಗಿ ಈ ವಾಕ್ಯವನ್ನು ಕೇಳುತ್ತಾ ಇರುವಂಥ ಒಬ್ಬೊಬ್ಬರನ್ನು ಮುಟ್ಟಿರಿ ಅಪ್ಪ. ಅವರು ಅನೇಕ ತಾಕಲ್ಪಡುವಿಕೆಯಿಂದ, ಕುಟುಂಬದ ಬಾಧಿಸುವಿಕೆಯಿಂದ ದುಃಖಪಟ್ಟಿದ್ದಾರೆ ಅಪ್ಪ. ಇವರು ನಿಮ್ಮ ಕಡೆಗೆ ಮನೆ ತಿರುಗುತ್ತಾ ಇದ್ದಾರೆ. ನೀವೇ ಇವರ ಪರಿಸ್ಥಿತಿಗಳ, ಇವರ ಕುಟುಂಬವನ್ನು ಕಟ್ಟಿ ನಡೆಸಿರಿ. ಯೇಸು ಕರ್ತ ನಾಮದಲ್ಲಿ ತಂದೆಯೇ, ಆಮೇನ್.